ಆತ್ ತಗೋ, ನೀ ಹೇಳ್ದಂಗ ನಾ ಎಕ್ಸಾಮ್ ಬರಿತೀನಿ, ತಹಶೀಲ್ದಾರ್ ಆಗೇ ಆಗ್ತೀನಿ. ನನಗೂ ಚಾಲೆಂಜ್ ಅಂದ್ರೆ ಭಾಳ ಇಷ್ಟ.
Okay, all the best.
ಚಪ್ಪಲ್ ಚಪ್ಪಲ್ ಹಾಕು ಅಂದೆ. ಸುಲುದ್ ಬಾಳೆಹಣ್ಣ ಬ್ಯಾಡ ಅಂತನಂದ್ರ ಹಗ್ರ ಇಲ್ಲ ಇದು ಗಿರಾಕಿ.
ವ್ಯಾಲೆನ್ಸ್ ಡೇ ದಿನ ನಮ್ಮ ದೋಸ್ತರೆಲ್ಲ ತಮ್ಮ ತಮ್ಮ ಲವರ್ಸ್ ಜೊತೆ ಆರಾಮಾಗಿದ್ರು. ಆದ್ರೆ ನನಗೆ ಒಂದು ಹುಡುಗಿನೂ ಇಲ್ಲ. ಹುಡುಗಿ ಇಲ್ಲದ ಜೀವನ ಜೀವನಾನ ಅಲ್ಲ. ಥೂ, ನನ್ನ ಜನ್ಮಕ್ಕ ಏನು ಮಾಡೋದಪ್ಪ ದೇವ್ರೇ.
ಲಲ್ಲಲ್ಲ ಲಲಲ್ಲ ಲಲಲ್ಲ ಲಲಲ್ಲ. ಓಹೋ ಹೋ ಹೋ, ಲವರ್ ಬಾಯ್ ಲವರ್ ಇಲ್ಲ ಅಂತ ವಿಚಾರ್ಸಕತ್ತಾನ, ನೋಡೇ ಬಿಡು. ಹಾಯ್ ವಿಕ್ಕಿ.
ಏ ಬಾ ಲೇ ಗಿಡ್ಡ.
ಗಿಡ್ಡ ಅಂದಿ ಕೀ ಮಡ್ಡಿ ಕೆತ್ತೊಂಗ ಬಿಡ್ತಾನ ಮತ್ತೆ.
ಸಾರಿ ಸಾರಿ ಪಾ, ಕೂತ್ಕೋ.
ಇರ್ಲಿ ಇರ್ಲಿ, ಇಷ್ಟು ಓಕೆ. ವಿಕ್ಕಿ, ಒಂದರ ಹುಡುಗಿ ಬಿತ್ತನ?
ನನ್ನ ಹಣೆ ಬಾರಕ ಒಂದು ನಾಯಿನ ಬೀಳುವಲ್ದು, ಇನ್ನು ಹುಡುಗಿಯಲ್ಲಿ ಬೀಳ್ತಾಳು.
ಏ ದೋಸ್ತ, ನೀ ಹಿಂಗ ಅನ್ಕೊಂತ ಕುಂತಿ ಅಂದ್ರ ಒಣಗ್ನಾರ್ದಕತಿ, ಒಣಗ್ನಾರ್ದು. ಯಾರು ತಾವಾಗಲೇ ಬಂದ್ ಬೀಳಂಗಿಲ್ಲ, ಪ್ರಯತ್ನ ಮಾಡ್ಬೇಕು, ಪ್ರಯತ್ನ.
ಹಂಗಂತಿ?
ಹ್ಞೂ.
ಹೇ ಹೇ ಅಂತ ಹೇಳ್ಬಿಡ್ತಿ ಹಂಗ. ನನಗೆ ನೋಡಿದ್ರೆ ಒಂದು ಹುಡುಗಿ ಬೀಳುವಲ್ಲ.
ಏ ನೀನು ಹುಡುಗ್ಯಾರಿಂದ ಹೋಗ್ಬೇಡ, ಹಾಳಾಗಿ ಹೊಕ್ಕಿ.
ಮತ್ತೆಲ್ಲೋಗ್ಲಿಲ್ಲ?
ಅಂಟ್ಯಾರಿಂದ ಹೋಗ, ಅಂಟ್ಯಾರಿಂದ.
ವಾ, ಅಂಟ್ಯಾರಿಂದ ಆಂಟ್ಯಾರಿಂದ ಹೋದ್ರೆ ಮೆಟ್ ಮೆಟ್ಲೆ ನೋಡಿತಾರ ನನಗೆ.
ಸಿಕ್ ಸಿಕ್ ಅಂಟ್ಯಾರಿಂದ ಹೋದ್ರ ಮೆಟ್ಟ ತೊಗೊಂತಾರ. ನೀನು ಒಣ ಗೋಡಿಗೆ ಹಳ್ಳ ಒಗಿಬೇಡ, ಒಂದು ಹಸಿ ಗಾಡಿ ನೋಡು, ಒಂದು ಕಲ್ಲು ತಗೋ, ಗುರಿ ಇಟ್ಟು ಹೋಗದೆ ಅಂದ್ರೆ ಅದು ಹೆಂಗೆ ಸಿಕ್ಕೋಂಗಿಲ್ಲ ಅದ್ರ ಅವ್ನು ನೋಡ್ತೇನೆ ನಾನು.
ಅದು ಖರೇನ. ನಮ್ಮ ಊರಾಗ ಅಂತ ಹಸಿಗೋಡಿ ಯಾವ್ದೈತು?
ನಮ್ಮ premakka.
premakka?
ಅದೇ ದೇಶಾಂತರ ಹೋದಲ್ಲ ಮಂಜ, ಅವನ ಹೆಂಡತಿ.
ಓ premakka,
ಅಕ್ಕ ಅಲ್ಲಲ್ಲಿ ಆಂಟಿ ಏನು
ಪ್ರೇಮ ಆಂಟಿ. ಹಾಗೇನಷ್ಟು ಚಂದ ಇಲ್ಲ ಬಿಡೋ ಮರ.
ದೋಸ್ತ, ಚಂದ ಅನ್ನೋದು ಮುಖದಾಗ ಇರಂಗಿಲ್ಲ.
ಮತ್ತು
ಏ ಅಲ್ಲಿ ಹೋಗ್ಬೇಡ ದೋಸ್ತ, ನೀನು ಒಂದ್ಸರಿಗೆ ಒಂದು ಹಾರ್ಟ್ ಓಪನ್ ಮಾಡು, ಒಳಚಣ್ ಒಳಕಣ್ಣು ಓಪನ್ ಮಾಡು, ಒಂದ್ಸರಿಗೆ ಜೂಮ್ ಹಾಕಿ ನೋಡ, ಎಷ್ಟು ಚಂದ ಕಾಣ್ತಾಳ ಅದಕ್ಕೆ. ಜೇರ್ ಕರ್ತ ಆಕೇನ ಮೇಕಪ್ ಹಾಕೊಂಡ್ ಬಂದ್ರ ಸೌಂದರ್ಯ ಐಶ್ವರ್ಯ ಆಕಿ ಮುಂದೆ ವೇಸ್ಟ.
ಹಂಗಂದಿ?
ಹ್ಞೂ, ಅರ್ಥ ಆಗಲಿಲ್ಲ?
ಹ್ಞೂ ಹ್ಞೂ.
ಒಂದ್ಸರಿಗೆ ಇಮ್ಯಾಜಿನ್ ಹೋಗು.
ಪ್ರೇಮ, ನೀನಂದ್ರೆ ನಂಗೆ ಭಾಳ ಇಷ್ಟ. ನೀನಿಲ್ಲಂದ್ರೆ ನಾ ಬದುಕೋದೇ ಇಲ್ಲ. ಕೊನೆವರೆಗೂ ನೀನು ಭಾಳ ಸಂಗಾತಿಯಾಗೇ ಇರ್ಬೇಕಂತ ಬಯಸ್ತೀನಿ ನಾನು.
ವಿಕ್ಕಿ, ಏನ್ ಹೇಳಾತಿ ನೀನ? ನನ್ನ ವಯಸ್ಸೇನು, ನಿನ್ ವಯಸ್ಸೇನು?
ಪ್ರೇಮ, ಈ ಪ್ರೀತಿಗೆ ಕಣ್ಣು ಇಲ್ಲ, ವಯಸ್ಸು ಇಲ್ಲ.
ಅರ ನನ್ ಗಂಡದನಲ್ಲ.
ನಿನ್ ಗಂಡ ಮ್ಯಾಟ್ರೇ ಅಲ್ಲ.
ಹಂಗಂದ್ರ?
ಹಂಗಂದ್ರ ಹಿಂಗಂದ್ರ ಅದೆಲ್ಲ ಬ್ಯಾಡ ಪ್ರೇಮ. ನಿನ್ ಗಂಡ ಮಂಜ.
ಹಾ
ಹಾ, ಮಂಜಣ್ಣ ನಿನ್ ಬಿಟ್ಟು ಭಾಳ ಭಾಳ ದೂರ ಹೋಗ್ಯಾನ.
ಆ
ಅವ ಅಲ್ಲಿಂದ ವಾಪಸ್ ಬರಾಕತ್ತಾನಂದ್ರೂ ಆ ಬರೋದ್ರೊಳಗೆ ನಿನ್ ವಯಸ್ಸ ಮುಗಿದು ಹೋಗಿರ್ತೈತಿ. ಇಲ್ಲೋಡ, ಜೀವನ ಅನ್ನೋದು ಐಸ್ ಕ್ರೀಮ್ ಥರ, ತಿಂದ್ರೂ ಕರಗ್ತೈತಿ, ತಿನ್ಲಿಲ್ಲ ಅಂದ್ರೂ ಕರಗ್ತೈತಿ. ಅದಕ್ಕೆ ಈ ಐಸ್ ಕ್ರೀಮ್ ಥರ ನಾವಿಬ್ರು ಜೀವನ ಸಾಗ್ಸೋಣ.
ನೀ ಹೇಳೋದೇನ ಖರೆ, ಆದ್ರ
ಆದ್ರೆ
ಆದ್ರ ನನಗೊಂದ್ ವಾರ ಟೈಮ್ ಬೇಕು.
ಪ್ರೇಮ, ನಿನಗೋಸ್ಕರ ಶತಶತಮಾನಗಳು ಬಿಡ, four G five G six G ಅಷ್ಟೇ ಯಾಕ ಹನ್ನೆರಡು ಜಿ ಬರೋರು ಕಾಯ್ತೀನಿ.
ಖರೇನಾ?
ಕರೇನಾ aunty?
Thank you.
Thank you.
ಹ್ಮ್ ನೀ ನಂಗೆ ಅಂಟಿ ಅಂತ ಕರ್ದಲ್ಲ.
ಯಾಕ? ಅಯ್ಯೋ ಡಿ ದೋಸ್ತ, ಎಂತ ಐಡಿಯಾ ಕೊಟ್ಟಿಲ್ಲ. ಈ ಹುಡುಗ್ಯಾರಿಂದ ಹೋಗಿ ಪಾರ್ಕು ಸಿನಿಮಾ ಅಂತಂದು ಹಾಳು ಮುಳು ಖರ್ಚು ಮಾಡೋ ಬದಲು ಇಂಥ ಅಂಟ್ಯಾರಿಂದ ಹೋಗಿ ಅನುಭೋಗದ ಭಂಡಾರ ಅನುಭವಿಸ್ಬೇಕು. ಆ thank you ಲೇ.
ಇವತ್ತು ಹೊಂಟೇನಿ?
ಇವತ್ತ ಹೊಂಟಿಲ್ಲ, ಈಗ ಹೊಂಟೇನಿ.
Best of luck.
Thank you.
ಹೋಗು ಹೋಗು ಮಗನ, ನಿನಗೈತಿ.
ಏ ರೇಣವ, ಏನು ನಿನ್ ಸಮಸ್ಯೆ?
ಗೌಡ್ರ, ಈಕಿ ಕೋಳಿ ನಮ್ ತಿಪ್ಪಿಗೆ ಬರ್ತಾವ್ ನೋಡ್ರಿ.
ಈಕಿ ನಾಯಿ ನಮ್ಮ ಮನಿ ಬಾಗಲಿ ಬಂದಾಗ ಹೇಳ್ತೈತ್ರಿ.
ಈಕಿ ಬಚ್ಚಲ್ ನೀರ್ ನಮ್ಮ ಮನಿ ಮುಂದನ ಬರ್ತೈತ್ರಿ.
ಈಕಿ ಕಸ ತಗೊಂಡ್ ಬಂದ್ ನಮ್ಮ ಮನಿ ಬಾಗಲಿಗೆ ಹಾಕ್ತಾಳ್ರಿ.
ತಲಿ ಕೂದ್ಲ ಹಿಕ್ಕೊಂಡ ನನ್ ಮನಿ ಬಾಗಿಲಿಗೆ ಹಾಕ್ತಾಳ್ರಿ.
ಆಹಾ, ಅದ ಕೂದ್ಲ ತಗೊಂಡ ಆರಸ್ಕೊಂಡು ಎರಡ್ ದಬರಿ ಎರಡ್ ಚರಿಗೆ ತಗೊಂಡ ಬಿಟ್ಟಿ ಅಲ್ವಾ?
ಏ ಬಾಯಿ ಮುಚ್ಚರ್ಬೇ, ಬರೀ ಇದಾತ ನಿಮ್ಮ ಸಮಸ್ಯೆ.
panchayat ಕಟ್ಟಿ ಅಂದ್ರೆ ಏನಂತ ತಿಳ್ಕೊಂಡ್ರಿ? ಕೂದ್ಲ, ಪಿನ್ನ, ಅಂಗಳ, ಕಸ, ನಾಯಿ, ಕೋಳಿ, ಬರೀ ಇದಾತಲ್ಲ ನಿಮ್ಮ ಸಮಸ್ಯೆ.
ಅಲ್ರಿ ಗೌಡ್ರ, ಈಕಿ ನಮ್ ಹಿತ್ತಲಾಗಿನ್ ಕುಂಬಳಕಾಯಿ ಹರ್ದಾಳ್ರಿ.
ನಮ್ ಹಿತ್ತಲನ್ ಕುಂಬಳಕಾಯಿ ನಾ ಹರದ್ರ ಈಕಿದೇನ್ರಿ?
ಅದು ನನ್ ಕುಂಬಳ ಬಳ್ಳಿ ರೀ.
ನಮ್ ಹಿತ್ತಲಾಗ ಯಾಕ್ ಬಂತು?
ನಿನ್ ತೆಂಗಿನ ಗಿಡದ ನೆರಳು ನಮ್ ಹಿತ್ತಲಾಗ ಯಾಕೆ ಬೀಳ್ತೈತಿ?
ಆ ತೆಂಗಿನಕಾಯಿ ಉದುರಿದ್ರ ನಿಮ್ ಹಿತ್ತಲ ಬೀಳ್ತೈತಲ್, ನೀ ಸುಮ್ಮನ ಬಿಡ್ತೀಯ?
ನಾ ಯಾಕ್ ಬಿಡ್ಲಿ?
ಮತ್ತ ನಾ ಯಾಕ್ ಬಿಡ್ಲಿ? ಕುಂಬಳಕಾಯಿ ನಮ್ ಹಿತ್ತಲ ಬಂದಿದ್ ನಾ ಹರಿಯಕ್ಕೆ.
ಲೇ ತೆಲ್ಬೇನಿ, ತೊಮರ್ಲೆ ಕೊಡ್ಲಿನ ಆ ತೆಂಗಿನ ಗಿಡನ ಕುಂಬಳ ಬಳ್ಳಿನ ಕತ್ತರಿಸ್ಬಿಡುನು. ವಾರದಾಗ ಬರೀ ಎರಡು ದಿವ್ಸ ಇದಾತು ಇವ್ರದ್ದು, ಬರೀ ಇದನ್ನ ಕೇಳೋದಾತು.
ಯವ್ವಾ, ನನ್ ಕುಂಬಳ ಬಳ್ಳಿ ನಡಿವಾ ಇಬ್ರದು.
ನನ್ ತೆಂಗಿನ ಗಿಡ, ಬಾ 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 ಹೋಗ್ಬಿಡೋಣ ಬಾ
ವೇಟ್ ವೇಟ್ ವೇಟ್, ಯಾಕ ಏನಾತು?
ಏನಿದೆ ಅವತಾರ ನಿಮ್ದು?
ಅದಿರ್ಲಿ, ನಡಿ ಹೋಗೋಣ.
ಎಲ್ಲಿಗೆ?
ಗುಡಿಗೆ.
ಯಾಕೆ?
ನಮ್ಮಿಬ್ಬರು ಮದುವೆಗೆ.
ಮೇಡಮ, ಸುಮ್ಮನೆ ಜೋಕ್ ಮಾಡಕ್ ಹೋಗ್ಬಿಡ್ರಿ. ಏನಿದೆ ಗೆಟಪ್? ಕರೆನ
ಕೂಲ್, ಟೆನ್ಷನ್ ತೊಗೊಳಕ್ ಹೋಗ್ಬೇಡ. ನನ್ನ ಫ್ರೆಂಡ್ ಮದುವೆ ಇತ್ತು, ಅಲ್ಲಿಗೆ ಹೋಗಿದ್ದೆ. ಹಂಗ ನಿನ್ ತೋರ್ಸೋಣ ಅಂತ ಬಂದೆ. ಹೆಂಗೆ ಕಾಣಕತ್ತೀನಿ?
ಹ್ಞೂ, ಕರೆ ಹೇಳಿ.
ಹ್ಞೂ,
ಚಂದ ಕಾಣತ್ರಿ.
ಹೌದಾ, thank you. ನಡಿ ಹಾಗಾದ್ರೆ ಮನೆಗೆ ಡ್ರಾಪ್ ಮಾಡಿ.
ಕರ್ಮ ಅಲ್ಲ ಮೇಡಮ, ನೀವು ಡ್ಯೂಟಿ ಮೇಲೆ ಇರ್ತೀರಿ.
ಹ್ಞೂ, ಇವತ್ತು ರಜೆ.
ಡ್ಯೂಟಿ ಮೇಲೆ ಇದ್ರೆ ರಜೆ ಹಾಕಿರಿ ಇವತ್ತು? ಕರೆ, ಆದ್ರೆ ಡ್ಯೂಟಿ ಮಾಡೋ ಊರಾಗ ಈ ಥರ ಡೆಕೋರೇಷನ್ ಮಾಡ್ಕೊಂಡು ಬರೋದು ಸರಿಯಲ್ಲ.
ಅದಕ್ಕೆ ನಿನ್ನ ಹತ್ರ ಬಂದಿದ್ದು, ನೀ ಡ್ರಾಪ್ ಮಾಡಲಿ ಅಂತ. ನಡಿ.
ಮನ್ಯಾಗ ಸುಣ್ಣ ಬಣ್ಣ ಉಳಿಸಿರೋ ಇಲ್ಲೋ, ನೀವು ಮೆತ್ಕೊಂಡು ಬಂದಿರೋ?
ನಿನಗೋಸ್ಕರ ಎಲ್ಲ.
ನಿನ್ ತೆಂಗಿನ ಗಿಡದ ನೆರಳು ನನ್ ಮನಿ ಮುಂದೆ ಯಾಕೆ ಬೀಳ್ತೈತಿ? ಓ,
ನಿಮ್ ಹಿತ್ತಲ ಬಿದ್ರ ನೀ ಸುಮ್ಮನೆ ಬಿಡ್ತೀಯ?
ನಾ ಯಾಕ್ ಬಿಡ್ಲಿ?
ನಾ ಯಾಕ್ ಬಿಡ್ಲಿ? ಎರಡ್ ಸಲ ರೀ. ಹ್ಞೂ.
ಅವ್ ವಾಪಸ್ ಬರ ಅವ್ ಬರೋ ಅವ್ ಬರೋ ತನಕ
ಅಲ್ಲಿಂದ ವಾಪಸ್ ಬರಕತ್ತಾನಂದ್ರು ಅವ ಬರೋದ್ರೊಳಗೆ ನೀನು ವಯಸ್ಸು
ಜಣ್ಣ ನೀನ್ ಬಿಟ್ಟು ಭಾಳ ಭಾಳ ದೂರ ಹೋಗ್ಯಾನ. ಅವ್ ಬರಕತ್ತಾನ, ಅವ್ ವಾಪಸ್ ಬರಕತ್ತಾನಂದ್ರು ಕರಗ್ತೈತಿ. ಅದಕ್ಕ ನಾವಿಬ್ರು ಈ ಐಸ್ ಕ್ರೀಮ್ ತಿನ್.
ಏನಾರು ಮೇಕಪ್ ಹಾಕೊಂಬಂದ್ರ ಐಶ್ವರ್ಯ ಸೌಂದರ್ಯಕ್ಕಿಂತ.